ಕೊನೆಯ 1 ಬಾಲ್ಗೆ ಬೇಕಿತ್ತು 1 ರನ್. ಕೊನೆಯಲ್ಲಿ RCB ತಂಡ ಗೆದ್ದು ಬೀಗಿದೆ. 6 ಬಾಲ್ಗೆ 14 ರನ್ ಬೇಕಾಗಿರುತ್ತೆ. RCB ತಂಡ ಸೋತಿದ್ದ ಪಂದ್ಯವನ್ನು ಗೆಲ್ತಾರೆ. ಸೀಸನ್ ಯಶ್ ದಯಾಳ್ ಅವರು ಕೊನೆಯ ಓವರ್ನ ಮಾಡ್ತಾರೆ. ಈ ಸೀಸನ್ ಕೂಡ ಮಾಡ್ತಾರೆ. 19.3 ಓವರ್ನಲ್ಲಿ ಧೋನಿನ LBW ಮಾಡ್ತಾರೆ. ನೆಕ್ಸ್ಟು ನೋ ಬಾಲ್ ಹಾಕಿ ಸಿಕ್ಸ್ನ ಓಡಿಸ್ಕೋತಾರೆ. RCB ತಂಡ ಸೋತೋಯ್ತು ಅಂತ ತಿಳ್ಕೊತೀವಿ. 3 ಬಾಲ್ಗೆ 6 ರನ್ನು. ಅಲ್ಲಿಂದ ಮ್ಯಾಚ್ನ ಗೆಲ್ಸೋದು ಯಶ್ ದಯಾಳ್. RCB ತಂಡ 2 ರನ್ಗಳಿಂದ CSK ತಂಡವನ್ನು ಧೂಳಿಪಟ ಮಾಡಿ ಬಿಸಾಕಿದೆ ಗುರು. ಇದು ವಿಶ್ವ ದಾಖಲೆ ಅಂತಾನೆ ಹೇಳ್ಬೋದು. ಸ್ಕೋರ್ ಕಾರ್ಡ್ ನೋಡಿದ್ರೆ ನಿಮ್ಗೇನೆ ಗೊತ್ತಾಗುತ್ತೆ RCB ಹೆಂಗ್ ಪರ್ಫಾರ್ಮೆನ್ಸ್ ಕೊಡ್ತು ಅಂತ. ಬೌಲಿಂಗ್ ಮಾಡಿದ್ದು ಸೈಕಾಗಿ ಲಿಂಗೀಸ್ ನೆಗಡಿ ಅವರು 3 ವಿಕೆಟ್ನ ಪಡಿತಾರೆ. 4 ಓವರ್ನ ಬೌಲಿಂಗ್ ಮಾಡ್ತಾರೆ. ಆ ಕಡೆ ಆಯುಷ್ ಮಾತ್ರ 94 ರನ್ಸು, ಜಡೇಜಾ 77 ರನ್ಸು. ಇವರಿಬ್ಬರ ಪಾರ್ಟ್ನರ್ಶಿಪ್ಪು RCB ಸೋಲಿಗೆ ಕಾರಣ ಆಗುತ್ತೆ ಅಂತ ತಿಳ್ಕೊಂಡ್ವಿ, ಆದರೆ ಆಗಿಲ್ಲ. ಕೊನೆಯಲ್ಲಿ ಮ್ಯಾಜಿಕ್ ಮಾಡಿದ್ದು ಯಶ್ ದಯಾಳ್. 4 ಓವರ್ 41 ರನ್ನು. ನಮ್ಮ ತಂಡದ ಪರ ಚೆನ್ನಾಗಾಡಿದ್ದು ರೋಮಿಯೋ ಶೆಪರ್ಡ್ 14 ಬಾಲ್ಗೆ 53. ಅವರಿಗೆ ಮ್ಯಾನ್ ಆಫ್ the match ಕೊಟ್ಟರೆ ಒಳ್ಳೆಯದು. ಗೆಲುವಿಗೆ ಅವರು ಕೂಡ ಕಾರಣರಾಗ್ತಾರೆ. ಈ ವಿಡಿಯೋನೆಲ್ಲರಿಗೂ ಕೂಡ ಶೇರ್ ಮಾಡಿ ಹೇಳಿ. RCB ತಂಡ CSK ತಂಡವನ್ನು ಈ IPLಲ್ಲಿ 2 ಸಲ ಸೋಲಿಸಿ ಈಗ ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟಿದೆ. ಬೆಂಕಿ ಬೆಂಕಿ ಬೆಂಕಿ, ಬಿರುಗಾಳಿ ಎಲ್ಲ ಕೂಡ ಬಂತು. ರೋಮಿಯೋ ಶೆಪರ್ಡ್ ಪಂದ್ಯ ಬದಲಿಸಿದ ಇನ್ನಿಂಗ್ಸ್ನ ಆಡಿದ್ರು. ಪಂದ್ಯ ಬೆಂಕಿಯಾಗಿತ್ತು ಗುರು. RCB CSK match ಅಂದರೆ ಇದೆ. ಕೊನೆಯಲ್ಲಿ ಬೀಜ ಬಾಯಿಗೆ ಬಂತು, RCB ತಂಡ ನುಂಗ್ಕೊಂಡು ಗೆದ್ರು.